ಅಗ್ನಿ ಬ್ರಿಗೇಡ್ ಮಜೀರ್ಪಳ್ಳ ಮತ್ತು ಕೆ.ಎಂ.ಸಿ ರಕ್ತನಿಧಿ ಸಹಯೋಗದಲ್ಲಿ ಬೃಹತ್ ರಕ್ತದಾನ ಶಿಬಿರ. ರಕ್ತದಾನವು ಶ್ರೇಷ್ಠ ದಾನವಾಗಿದ್ದು, ನಮ್ಮ ಎಲ್ಲ ಸಂಪತ್ತಿಗಿಂತಲೂ ನಮ್ಮ ಸುರಕ್ಷಿತ ಆರೋಗ್ಯದ ಸಂಪತ್ತು ಮುಖ್ಯವಾಗಿದೆ. ಇಂದಿನ ಜೀವನ ಶೈಲಿ ಮತ್ತು ಕಲಬೆರಕೆಯ ಆಹಾರ ಸೇವನೆಯೇ ಅನಾರೋಗ್ಯಕ್ಕೆ ಕಾರಣವಾಗಿದೆ ಎಂದು ಕಾಸರಗೋಡು ಸಂಸದ ರಾಜಮೋಹನ್ ಉನ್ನಿತಾನ್ ಹೇಳಿದ್ದಾರೆ. ಅವರು ಅಗ್ನಿ ಬ್ರಿಗೇಡ್ ಮಜೀರ್ಪಳ್ಳ ಮತ್ತು ಕೆ.ಎಂ.ಸಿ ರಕ್ತನಿಧಿ ಸಹಯೋಗದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಕೋಳ್ಯೂರು ಆಡಿಟೋರಿಯಂನಲ್ಲಿ ಉದ್ಘಾಟಿಸಿ ಮಾತನಾಡುತ್ತಿದ್ದರು.
1000 കന്യകമാരെ ദാനം ചെയ്യുന്നത് ഒരു മഹാപുണ്യപ്രവൃത്തിയാണ്. അതിനേക്കാൾ വലിയ പുണ്യപ്രവൃത്തിയാണ് രക്തദാനം ചെയ്യുക എന്ന് പറയുന്നത്. ബ്രിഗേഡ് മജീർ പള്ള സംഘടിപ്പിച്ച ഈ രക്തദാന ക്യാമ്പിന് എല്ലാവിധ ആശംസകളും നേരുന്നതോടൊപ്പം
ಅಗ್ನಿ ಬ್ರಿಗೇಡ್ ಮಜೀರ್ಪಳ್ಳ ಇವರ ಈ ಕಾರ್ಯವು ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡಲಿದೆ ಎಂದು ಅವರು ಶ್ಲಾಘನೆ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಯಾಗಿ ಮಂಜೇಶ್ವರ ಶಾಸಕ ಎ.ಕೆ.ಎಂ ಅಶ್ರಫ್ ಅಗ್ನಿ ಬ್ರಿಗೇಡ್ನ ನೂತನ ಲೋಗೋವನ್ನು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಅಗ್ನಿ ಬ್ರಿಗೇಡ್ನ ಎಲ್ಲಾ ಕಾರ್ಯಕ್ರಮಗಳಿಗೆ ನೆರವು ನೀಡಲಾಗುವುದೆಂದು ಹೇಳಿದರು. ಮೀಂಜ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಂದರಿ ಆರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. ವರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಎಸ್, ಬ್ಲಾಕ್ ಪಂಚಾಯತ್ ಸದಸ್ಯೆ ಅಶ್ವಿನಿ ಎಂಎಲ್, ಮೀಂಜ ಗ್ರಾಮ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಬಾಬು ಕುಲೂರು, ಮೀಂಜ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ನಾರಾಯಣ ತುಂಗ, ಅಬ್ದುಲ್ ರಜಾಕ್, ಅಗ್ನಿ ಬ್ರಿಗೇಡ್ನ ಗೌರವಾಧ್ಯಕ್ಷ ಸೋಮಪ್ಪ ಮೊದಲಾದವರು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶುಭಾಶಂಸನೆಗೈದರು. ನಟರಾದ ಅರವಿಂದ ಬೋಳಾರ್ ಮತ್ತು ರೂಪ ವರ್ಕಾಡಿ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ಸುಬ್ರಹ್ಮಣ್ಯ ಭಟ್ ಮತ್ತು ಅಂಗನವಾಡಿ ಸಹ ಶಿಕ್ಷಕಿ ಶ್ರೀಮತಿ ಲಲಿತಾ ಅವರನ್ನು ಅಭಿನಂದಿಸಲಾಯಿತು. ಅಗ್ನಿ ಬ್ರಿಗೇಡ್ನ ಸದಸ್ಯರಾದ ಮನೋಜ್ ದೈಗೋಳಿ ಸ್ವಾಗತಿಸಿ ಮನ್ವಿತ್ ಕಲಿಯೂರು ವಂದಿಸಿದರು. ಕಿರಣ್ ಕುಮಾರ್ ವರ್ಕಾಡಿ ಕಾರ್ಯಕ್ರಮ ನಿರೂಪಿಸಿದರು. ವಿಖ್ಯಾತ್ ಸನ್ಮಾನಿತರನ್ನು ಪರಿಚಯಿಸಿದರು.